ಅಂತ.
ಕರೆಕ್ಟ್. ಸೇತುಬಂಧ ಅಂದ್ರೆ ಅಕ್ಷರಶಃ ಅದೊಂದು ಸೇತುವೆ ಕಟ್ಟೋ ಕೆಲಸನೇ. ಅಂದ್ರೆ ಹಳೇ ಕ್ಲಾಸಲ್ಲಿ ಕಲಿಬೇಕಾಗಿದ್ದ ಬೇಸಿಕ್ ವಿಷಯಗಳು ಮತ್ತೆ ಈಗಿನ ಕ್ಲಾಸಿಗೆ ಬೇಕಾಗಿರೋ ಸ್ಕಿಲ್ಸ್, ಇದರ ಮಧ್ಯೆ ಗ್ಯಾಪ್ ಇರುತ್ತಲ್ವಾ?
ಹೌದು, ಇದ್ದೇ ಇರುತ್ತೆ.
ಆ ಗ್ಯಾಪ್ ಎಲ್ಲಿದೆ ಅಂತ ಮೊದಲು ನೋಡಿ, ಆಮೇಲೆ ಅದನ್ನ ಕಡಿಮೆ ಮಾಡೋದು. ಮೂಲಗಳ ಪ್ರಕಾರ ಇದು ಜೂನ್ 25ರವರೆಗೆ ನಡೆಯುತ್ತೆ ಅಂತಿದೆ. ಅಂದ್ರೆ ವರ್ಷದ ಶುರುವಲ್ಲೇ ಇದಕ್ಕೆ ಗಮನ ಕೊಡ್ತಾರೆ.
ನಮ್ ಹತ್ರ ಇರೋ ಡೀಟೇಲ್ಸ್ ನೋಡಿದ್ರೆ ಇದರ ಸ್ಟ್ರಕ್ಚರ್, ಆಮೇಲೆ ಇದರಲ್ಲಿರೋ ಸ್ಟೆಪ್ಸ್ ಎಲ್ಲ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಇದು ಬರೀ ಒಂದು ಟೆಸ್ಟ್ ಅಲ್ಲ ಅನ್ಸುತ್ತೆ.
ಖಂಡಿತ ಇಲ್ಲ, ಇದಕ್ಕಿಂತ ಜಾಸ್ತಿ. ಅದಕ್ಕೆ ಇವತ್ತಿನ ಈ ಆಳನೋಟದಲ್ಲಿ ಈ ಪ್ರೋಗ್ರಾಮ್ ಸುಮ್ಮನೆ ಒಂದಾದ್ಮೇಲೆ ಒಂದು ಸ್ಟೆಪ್ ಮಾಡೋದಷ್ಟೇ ಅಲ್ಲ, ಅದು ನಿಜವಾಗ್ಲೂ ಮಕ್ಕಳಲ್ಲಿರೋ ಆ ಕಲಿಕಾ ಕೊರತೆಗಳು, ಅದನ್ನ ಹೇಗೆ ಕರೆಕ್ಟಾಗಿ ಕಂಡಿಡಿಯುತ್ತೆ, ಆಮೇಲೆ ಅದಕ್ಕೆ ಪರಿಹಾರ ಹೇಗೆ ಕೊಡುತ್ತೆ, ಕೊನೆಗೆ ಮಕ್ಕಳನ್ನ ಮುಂದಿನ ಕಲಿಕೆಗೆ ಹೇಗೆ ತಯಾರು ಮಾಡುತ್ತೆ, ಇದನ್ನ ಸ್ವಲ್ಪ ಡೀಪಾಗಿ ನೋಡೋಣ.
ಸರಿ, ನೋಡೋಣ. ಇದ್ರಲ್ಲಿ ಒಟ್ಟು